Hi, welcome back to my YouTube channel. ಯಾವುದೇ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಾನು ಹೆಲ್ತಿ ರೆಸಿಪಿ ಗೋಧಿ ನುಚ್ಚಿನ ಬಿಸಿಬೇಳೆಬಾತ್ ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ, ಬನ್ನಿ ನೋಡುವ. ಮೊದಲೇ ನಾನಿಲ್ಲಿ ಒಂದು ಕಪ್ ತೊಗರಿಬೇಳೆ ತೊಗೊಂಡಿದ್ದೀನಿ. ಇದಕ್ಕೆ ಹುರ್ಕೊಂಡಿರೋ ಗೋಧಿ ನುಚ್ಚು ಒಂದೂವರೆ ಗ್ಲಾಸು. ನಾವು ಗೋಧಿ ನುಚ್ಚು ತೊಗೊಂಡು ಬಂದರೆ ಹುರ್ಕೊಂಡು ಇಟ್ಕೊಂಡಿರ್ತೀವಿ, ಟೈಮ್ ಸೇವ್ ಆಗುತ್ತೆ ಅಂತ. ಹಾಗೆ ಹುಳನೂ ಬರೋದಿಲ್ಲ. ಸೊ ಜಾಸ್ತಿ ದಿನ ಸ್ಟೋರ್ ಮಾಡ್ಬೋದು ಆಚೆ ಕಡೆ ಏರ್ ಟೈಟ್ ಕಂಟೈನರಲ್ಲಿ. ಸೊ ಅದಕ್ಕೆ ನಾನು ಮುಂಚೆನೇ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ನಾನು ಒಂದೂವರೆ ಗ್ಲಾಸ್ ತೊಗೊಂಡಿದ್ದೀನಿ. ಇದು ನಿಮಗೆ ಶಾಪಲ್ಲಿಯೂ ಸಿಗುತ್ತೆ, ಇಲ್ಲಾಂದರೆ ಮಾಲಲ್ಲಿ ಸಿಗುತ್ತೆ. ಇಲ್ಲ ಗೋಧಿ ಸಹ ತೊಗೊಂಡು ನೀವು ಮಿಲ್ಲಲ್ಲಿ ಗೋಧಿ ನುಚ್ಚು ಕೇಳಿದರೆ ಮಾಡಿಕೊಡ್ತಾರೆ. ಇಲ್ಲಿ ನಿಮಗೆ ದಪ್ಪನೂ ಸಿಗುತ್ತೆ, ಸಣ್ಣ ಸೈಜು ಸಿಗುತ್ತೆ. ಅದು ನಿಮಗೆ ಹೇಗೆ ಬೇಕೋ ಆ ಥರ ನೀವು ತೊಗೊಳ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಇಲ್ಲಿ ನಾನು ಒಂದೂವರೆ ಗ್ಲಾಸು ತೊಗೊಂಡಿದ್ದೀನಿ. ಗೋಧಿ ನುಚ್ಚು ಬೇಡ ಅನ್ನೋದು ಅಕ್ಕಿ ತೊಗೊಳ್ಬೋದು. ಸೊ ಇವಾಗ ಎರಡನ್ನೂ ತೊಳ್ಕೊಂಡು ಕುಕ್ಕರಲ್ಲಿ ಹಾಕಿದೆ. ಒಂದು ಎರಡು ನಿಮಿಷ ಫ್ರೈ ಮಾಡಬೇಕು, ಎರಡರಿಂದ ಮೂರು ನಿಮಿಷ. ಇದು ಒನ್ ಪಾಟ್ ರೆಸಿಪಿ. ಗೋಧಿ ನುಚ್ಚು ಹುರ್ಕೊಂಡು ಇಟ್ಕೊಂಡಿದ್ರೆ ಬೇಗನೆ ಆಗುತ್ತೆ, ಇಲ್ಲಾಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹುರ್ಕೊಳ್ಬೇಕಾದ್ರೆ ಎಣ್ಣೆಯನ್ನು ಹಾಕ್ಕೊಳ್ಬಾರ್ದು, ಡ್ರೈ ಆಗಿ ಹುರ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ತಿದ್ದೀನಿ ಒಂದು ಐದು ನಿಮಿಷ ಆಗಿದ್ಮೇಲೆ. ಇವಾಗ ಎರಡು ಟೊಮೆಟೊ, ನಿಮಗೆ ಹುಳಿ ಟೊಮೆಟೊ ಬೇಕಂದ್ರೂ ಹಾಕ್ಕೊಳ್ಬೋದು. ಆವಾಗ ಹುಣಸೆಹಣ್ಣು ಸ್ವಲ್ಪ ಕಮ್ಮಿ ಹಾಕ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ನಾರ್ಮಲ್ ಟೊಮೆಟೊನೇ ಹಾಕ್ಕೊತಿದ್ದೀನಿ. ಇವಾಗ ಎಲ್ಲ ತರಕಾರಿಗಳು ಸಹ ಹಾಕಿದೆ. ಹಾಗೆ ನಾನಿಲ್ಲಿ ಬಿಸಿಬೇಳೆಬಾತಿಗೆ ಈರುಳ್ಳಿ ಹಾಕಿಲ್ಲ, ಅಂದರೆ ನಮ್ಗೆ ನನಗೆ ಅದಷ್ಟು ಇಷ್ಟ ಆಗಲ್ಲ, ಸೊ ಅದಕ್ಕೆ ನಾನು ಹಾಕಿಲ್ಲ. ನಿಮಗೆ ಬೇಕಾದರೆ ನೀವು ಎಣ್ಣೆ ಒಳಗಡೆ ಫ್ರೈ ಮಾಡಿಕೊಂಡು ಹಾಕ್ಕೊಳ್ಬೋದು. ಸೊ ಇವಾಗ ತರಕಾರಿ ಹಾಕಿ ಇವಾಗ ಫ್ರೈ ಮಾಡಿದೆ. ಇವಾಗ ಒಂದು ಸ್ಪೂನು ಕಲ್ಲುಪ್ಪು ಹಾಕ್ತಿದ್ದೀನಿ. ಹಾಕಿ ಇವಾಗ ಒಂದೂವರೆ ಗ್ಲಾಸ್ ಗೋಧಿ ನುಚ್ಚು, ಒಂದು ಕಪ್ ಬೇಳೆಗೆ ನಾನಿಲ್ಲಿ ಅದೇ ಗ್ಲಾಸಲ್ಲಿ ಮೂರು ನಾಲ್ಕು ನೀರು ಗ್ಲಾಸ್ ನೀರು ಹಾಕಿದ್ದೀನಿ. ನಾಲ್ಕೂವರೆ ಗ್ಲಾಸು ನಾಲ್ಕೂವರೆ ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮೂರಿಂದ ನಾಲ್ಕು ವಿಷಿಲ್ ಕೂಗಿಸ್ಕೊಳ್ಬೇಕು. ಯಾಕಂದರೆ ಗೋಧಿ ನುಚ್ಚು ಸ್ವಲ್ಪ ಬೇಗ ಬೇಯಲ್ಲ, ಸೊ ಸ್ವಲ್ಪ ಲೇಟ್ ಆಗುತ್ತೆ. ಸೊ ನೀವು ಕೂಗಿಸ್ಕೊಂಡ್ರೆ ನೋಡಿ ಹೀಗೆ ಬರುತ್ತೆ. ಸೊ ಅದನ್ನು ಸಪ್ರೇಟಾಗಿ ನೀವು ಬಾಯ್ಲ್ ಮಾಡೋಕ್ಕಿಡಿ.
ಈ ಟೈಮಲ್ಲಿ ನಾನು ಹುಣಸೆ ರಸ ತೊಗೊಂಡಿದ್ದೀನಿ, ಚಿಕ್ಕ ಹುಣಸೆಹಣ್ಣು. ಅದಕ್ಕೆ ರಸ ತೊಕ್ಕೊಂಡು ಅದಕ್ಕೆ ಮೂರು ಸ್ಪೂನು ಬಿಸಿಬೇಳೆಬಾತ್ ಪುಡಿನ ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ. ಇದು ಏನಕ್ಕೆ ಅಂದರೆ ಇವಾಗ ನಾವಲ್ಲಿ ಬೇಳೆ ಆಲ್ರೆಡಿ ಬೆಂದಿದೆ, ಆವಾಗ ನಾವು ಖಾರದ ಪುಡಿ ಅನ್ನ ಬಿಸಿಬೇಳೆಬಾತ್ ಪುಡಿ ಹಾಕಿದ್ರೆ ಅದು ಗಟ್ಟಿ ಗಟ್ಟಿಯಾಗಿ ಖಾರ ಅಂತ ಅಷ್ಟು ಕಂಬೈನ್ ಆಗೋಲ್ಲ. ಈ ಥರ ಮಾಡಿ ಹಾಕಿದ್ರೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹುಳಿ ಎಲ್ಲ ಮಿಕ್ಸ್ ಆಗುತ್ತೆ. ಸೊ ಅದನ್ನು ಇವಾಗ ಹಾಕಿ ಗೋಧಿ ನುಚ್ಚಿನ ಮಿಶ್ರಣ ಇದಲ್ವ, ಅದಕ್ಕೆ ಹಾಕ್ತಿದ್ದೀನಿ. ಹಾಕಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಬಿಸಿಬೇಳೆಬಾತ್ಗೆ ಸ್ವಲ್ಪ ನೀರು ಜಾಸ್ತಿನೇ ಇರಬೇಕು, ಯಾಕಂದರೆ ಅದು ಬಾಯ್ಲ್ ಆಗ್ತಾ ಆಗ್ತಾ ಸ್ವಲ್ಪ ಗಟ್ಟಿ ಆಗುತ್ತೆ. ಹಾಗೆ ಇದು ಡಯಟ್ ಮಾಡೋರಿಗೆ ಮತ್ತು ಡಯಾಬಿಟಿಕ್ ಇರೋರಿಗೆ, ಶುಗರ್ ಪೇಷಂಟ್ಸ್ ಅವ್ರಿಗೆ ಅಥವಾ ಅನ್ನ ಬೇಡ ಅನ್ನೋರಿಗೆ ಇದು ತುಂಬ ಒಳ್ಳೆಯದಾಗತ್ತೆ. ಇವಾಗ ಇದಕ್ಕೆ ನಾನು ತುಪ್ಪದ ಒಗ್ಗರಣೆ ಕೊಡ್ತಾಯಿದ್ದೀನಿ. ನಿಮಗೆ ತುಪ್ಪ ಬೇಡ ಅಂದ್ರೂ ಎಣ್ಣೆ ಹಾಕ್ಕೊಳ್ಬೋದು. ಸೊ ನಾನಿಲ್ಲಿ ಎರಡರಿಂದ ಮೂರು ಚಮಚ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಸಿವೆ, ಕಾಯ್ದಿದ ಮೇಲೆ ಸ್ವಲ್ಪ ಸಾಸಿವೆ, ಕರಿಬೇವು, ಗೋಡಂಬಿ, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಇಂಗು. ಬಿಸಿಬೇಳೆಬಾತ್ಗೆ ಇಂಗಿಲ್ಲ ಅಂದರೆ ಚೆನ್ನಾಗಿರಲ್ಲ. ಹಾಕಿ ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಆ ಮಿಶ್ರಣಕ್ಕೆ ಹಾಕಿ. ಹಾಗೆ ಇದನ್ನು ನೀವು ಬೆಳಿಗ್ಗೆ ಬ್ರೇಕ್ಫಾಸ್ಟ್, ಇಲ್ಲಾಂದರೆ ಮಧ್ಯಾಹ್ನ ಲಂಚ್, ಇಲ್ಲಾಂದರೆ ನೈಟ್ ಡಿನ್ನರ್ಗೂ ಸಹ ನೀವು ಯೂಸ್ ಮಾಡ್ಕೊಳ್ಬೋದು. ಸೊ ಒಂದು ಕಂಪ್ಲೀಟ್ ಮೀಲ್ ಥರ ಆಗುತ್ತೆ. ವೆಯ್ಟ್ ಲಾಸ್ಗಂತೂ ಇದು ತುಂಬ ಒಳ್ಳೆಯದಾಗುತ್ತೆ. ಸೊ ಇವಾಗ ನಾನು ತುರ್ಕೊಂಡಿರೋ ಕೊಬ್ಬರಿ ಹಾಕ್ತಾಯಿದ್ದೀನಿ. ಬಿಸಿಬೇಳೆಬಾತ್ಗೆ ಕೊಬ್ಬರಿ ಇಲ್ಲ ಅಂದರೆ ಅಷ್ಟು ಟೇಸ್ಟ್ ಬರೋದಿಲ್ಲ. ಬೆಲ್ಲ ಬೇಕಿದ್ದವ್ರು ಹಾಕ್ಕೊಳ್ಳಿ, ಬಟ್ ನಾನಿಲ್ಲಿ ಹಾಕ್ಕೊಳ್ತಾ ಇಲ್ಲ ಬೆಲ್ಲ. ನಿಮಗೆ ಬೇಕಂದರೆ ನೀವು ಹಾಕ್ಕೊಳ್ಬೋದು. ಈಗ ಎರಡು ನಿಮಿಷ ಕುದಿದ ಮೇಲೆ ನೋಡಿ ಬಿಸಿಬೇಳೆಬಾತ್ ರೆಡಿ ಇದೆ. ಸೊ ಸ್ವಲ್ಪ ಬಿಸಿ ಇದ್ದಾಗಲೇ ಒಂದು ಸ್ಪೂನ್ ತುಪ್ಪ ಮತ್ತು ಬೂಂದಿ ಹಾಕ್ಕೊಂಡು ತಿಂತಿದ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಂತೂ ಇರುತ್ತೆ. ಸೊ ಹೆಲ್ದಿ ಸಹ. ಜಾಸ್ತಿ ನಾವೇನು ಬೇರೆ ಆಯಿಲ್ದೇನು ಮಿಕ್ಸ್ ಮಾಡಿಲ್ಲ, ಬರೀ ಒಗ್ಗರಣೆಗೆ ಮಾತ್ರ ತುಪ್ಪ ಕೊಟ್ಟಿದ್ದು. ಸೊ ಈಸಿಯಾಗಿಯೂ ಇರುತ್ತೆ, ಬೇಗನೂ ಇರುತ್ತೆ, ಹೆಲ್ತಿಯಾಗೂ ಇರುತ್ತೆ. ಸೊ ನೀವು ಮಾಡಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. Thank you.